ಇಷ್ಟು ಬೆಳಗ್ಗೆ ಎದ್ದು ಹೊರಟಿರೋದು ವಿಶೇಷವಾದ, ವಿಶಿಷ್ಟವಾದ, ತುಂಬ ನಂಬಿಕೆ ಉಳ್ಳ ಒಂದು ದೇವಿ ದರ್ಶನಕ್ಕೆ. ನಾನು ತುಂಬ ಸರ್ತಿ ಕೇಳಿಸ್ಕೊಂಡಿದ್ದೀನಿ ಜನ ಹೇಳೋದನ್ನು, ಕೆಲವು ದೇವಸ್ಥಾನಗಳಿಗೆ ನಾವು ಹೋಗಬೇಕು ಅಂದರೆ ಹೋಗ್ಲಿಕ್ಕಾಗೋದಿಲ್ಲ, ದೇವರು ತಾನಾಗೆ ಕರೆಸ್ಕೊಳ್ಬೇಕು ಅಥವಾ ಆ ಸಮಯ ಬರಬೇಕು ಹೋಗಲಿಕ್ಕೆ ಅನ್ನೋದನ್ನು. ನಾನಂತೂ ಇತ್ತೀಚಿನ ಕೆಲವು ದಿನಗಳಲ್ಲಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ನಾನು ಕೂಡ ಈ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಇಷ್ಟು ದೂರ ಬೆಟ್ಟ ನಾನು ಹತ್ಬೋದಾ ಅಂತ ಡೌಟಲ್ಲೇ ಇದ್ದೆ. ಆದರೂ ಇವತ್ತು ನನಗೊಂದು ಅವಕಾಶ ದೇವರೇ ಕೊಟ್ಟಿದ್ದಾನೆ ಅಂತ ಅಂದ್ಕೊಂಡು ಹತ್ತುತ್ತಾ ಇದ್ದೀನಿ. ನಾನು ಚಿಕ್ಕಮಗಳೂರಲ್ಲಿದ್ದೀನಿ ಅಂದರೆ ನಿಮಗೆಲ್ಲ ಗೊತ್ತೇ ಆಗಿರುತ್ತೆ. ನಾನು ಹೋಗ್ತಾ ಇರೋದು ಬಿಂಡಿಗ ದೇವಿರಮ್ಮ ದೇವಿ ದರ್ಶನಕ್ಕೆ. ತಾಯಿ ದರ್ಶನ ದೀಪಾವಳಿ ಟೈಮಲ್ಲಿ ಒಂದೇ ದಿನ ಇರತ್ತೆ. ಇಲ್ಲಿನ ಸ್ಥಳೀಕರು ಎಲ್ಲರೂ ಪ್ರತಿ ವರ್ಷ ಇಲ್ಲಿ ಬೆಟ್ಟ ಹತ್ತೋದನ್ನ ವಾಡಿಕೆಯಾಗಿ ಇಟ್ಕೊಂಡಿದ್ದಾರೆ. ಕೆಲವೊಬ್ಬರು ಹರಕೆ ಹೊತ್ತು ದೇವಿ ಬೆಟ್ಟನ ಹತ್ತುತ್ತಾರೆ, ಮತ್ತೆ ಕೆಲವೊಬ್ಬರು ಜೀವನದಲ್ಲಿ ಒಮ್ಮೆ ಆದರೂ ಈ ಬೆಟ್ಟ ಹತ್ತಬೇಕು ಅನ್ನೋ ಕಾರಣ ಕೂಡ ಹತ್ತುತ್ತಾರೆ.
ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. Officially Deepavali ಹಬ್ಬ ಇಲ್ಲಿಂದ ಶುರು. ನಾನು ಹೋಗ್ತಾ ಇರೋದು ಬಿಂಡಿಗ ದೇವಿರಮ್ಮ ದೇವಸ್ಥಾನಕ್ಕೆ. ವರ್ಷದಲ್ಲಿ ಎರಡೇ ದಿನ ಈ ಬೆಟ್ಟ ಹತ್ತಕ್ಕೆ ಚಾನ್ಸ್ ಇರೋದು, 19 ಮತ್ತು 20 ಈ ತಿಂಗಳು ಅಕ್ಟೋಬರಲ್ಲಿ. ಬರೀ ಕಾಲಲ್ಲಿ ಬೆಟ್ಟ ಹತ್ತಬೇಕು, ಸ್ಟೆಪ್ಸ್ ಕೂಡ ಇಲ್ಲ ಬೆಟ್ಟ ಹತ್ತಕ್ಕೆ. ಸೊ ಆ ಬೆಟ್ಟದ ತುದಿಗೆ ಹೋಗಬೇಕಾಗಿರೋದು ಇವಾಗ. ಇನ್ನು ಬೆಟ್ಟ ಸ್ಟಾರ್ಟಿಂಗೇ ಇಲ್ಲ.
ಬೆಟ್ಟ ಹತ್ತಲಿಕ್ಕೆ ಇರುವಂಥ ಒಂದು ಮಾರ್ಗ ಅಂತಂದರೆ ಮಲ್ಲೇನಹಳ್ಳಿಯಿಂದ, ಚಿಕ್ಕಮಗಳೂರಿಂದ ಇಲ್ಲಿಗೆ KSRTC bus ಬರುತ್ತೆ. ಆ ಬಸ್ ಇಲ್ಲಿಗೆ ಸ್ಟಾಪ್ ಆಗುತ್ತೆ. ನಾವು ಇಲ್ಲಿಂದ ಹತ್ತಲಿಕ್ಕೆ ಶುರು ಮಾಡಬೇಕು. ಯಾವುದೇ ಪ್ರೈವೇಟ್ ವೆಹಿಕಲನ್ನು ಇಲ್ಲಿ ಬಿಡೋದಿಲ್ಲ.
Not easy. ಇನ್ನೂ ಬೆಟ್ಟದ ಬುಡಕ್ಕೆ ಟಚ್ ಆಗಿಲ್ಲ.
ಟ್ರೆಕ್ಕಿಂಗ್ ಮಾಡೋಕ್ಕೋಸ್ಕರ ಸಾವಿರಾರು ರೂಪಾಯಿ ಕೊಟ್ಟು ಗ್ರಿಪ್ ಇರೋ ಶೂಗಳನ್ನ ತಗೊಂಡು ಟ್ರೆಕ್ಕಿಂಗನ್ನು ಮಾಡ್ತೀವಿ. ಆದರೆ ಈ ಬೆಟ್ಟ ಮಳೆ ಬಂದು ಎಷ್ಟು ಸ್ಲಿಪ್ಪರ್ ಇದ್ದರೂ ನಾನೊಬ್ಬಳೇ ಅಲ್ಲ, ಹತ್ತಿದಂಥ ಸಾವಿರಾರು ಜನ ಬರೀಗಾಲಲ್ಲೇ ದೇವಿ ದರ್ಶನ ಮಾಡಬೇಕು.
ಆ್ಯಂಬುಲೆನ್ಸು, ಪೊಲೀಸು ಎಲ್ಲರೂ ಇದ್ದಾರೆ. ಇಲ್ಲಿಂದ ಅಫಿಷಿಯಲ್ ಬೆಟ್ಟ ಸ್ಟಾರ್ಟು 7:30. BJP ಶಾಸಕ CT ರವಿಯವರು ಇಲ್ಲೇ ನಿಂತಿದ್ದಾರೆ ಟು ವಿಶಸ್. ನೋಡುವ. ನಮಸ್ತೆ ಸರ್.
ನಮಸ್ಕಾರ.
ಇಲ್ಲಿಂದ ಸ್ಟೆಪ್ಸ್ ಇದೆ. ಸ್ವಲ್ಪ ಸ್ವಲ್ಪ ಹತ್ರ ಬಂದಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಕಾನ್ಫಿಡೆನ್ಸ್. ಏನಿದು ಇಷ್ಟು ಗಲೀಜು ದೇವರೇ. So this is unbearable.
ಬೆಟ್ಟ ಹತ್ತಲಿಕ್ಕೆ ಎರಡು ಮಾರ್ಗ ಇದೆ. ಒಂದು ಈ ರೀತಿ ಈ ಹಳ್ಳಿಯಿಂದ ಬಂದು ಇಲ್ಲಿಂದ ಬೆಟ್ಟ ಹತ್ತುವಂಥದ್ದು. ಇನ್ನೊಂದು ಮುಳ್ಳಯ್ಯನಗಿರಿಯಲ್ಲಿ ಬರುವಂಥ ಮಾಣಿಕ್ಯಧಾರ ಕಡೆಯಿಂದ ಕೂಡ ಹತ್ತಬಹುದು. ಎರಡು ಮಾರ್ಗ ಇದೆ. ಅದು ಸ್ವಲ್ಪ ಹತ್ರ ಅಂತ ಕೂಡ ಹೇಳ್ತಾರೆ.
ಎಲ್ಲ ಬಾಯಿ ಬಂತು. ಊಪ್ಸ್. ಓ.
ಈ ಕಡೆ ಬಂದ್ಬಿಡಿ ಮೇಡಮ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಬೆಟ್ಟ ಹತ್ತಬೇಕಾದ್ರೆ ನಾನು ಎಷ್ಟೋ ಕಡೆ ವಿಡಿಯೋನ ಮಾಡಿಲ್ಲ. ಸ್ವಲ್ಪ ಹತ್ತುತ್ತಾ ಹತ್ತುತ್ತಾ ದೇವರು ಇನ್ನೇನು ಹತ್ತಿರ ಬರ್ತಾ ಇದೆ ಬರ್ತಾ ಇದೆ ಅಂತಂದ್ರು ತುಂಬ ದೂರ ಅಂತ ಅನ್ಸತ್ತೆ. ಆದರೂ ದೇವಿನ ನೋಡಿದ್ಮೇಲೆ ಹಬ್ಬ ಅಂತ ಖುಷಿ ಕೂಡ ಆಗತ್ತೆ. ಚಂದ್ರದ್ರೋಣ ಬೆಟ್ಟ ಸಾಲುಗಳ ಮಧ್ಯ ಬಿಂಡಿಗ ದೇವಿರಮ್ಮ ದೇವಿ ಮೇಲ್ಗಡೆ ನೆಲೆಸಿದ್ದಾಳೆ.
ಇದು ವರ್ಲ್ಡ್ ರೆಕಾರ್ಡ್.
ನೀರಿಲ್ಲ.
ತುಂಬಾ ಕಷ್ಟ, ತುಂಬಾನೇ ಸ್ಲಿಪ್ಪರಿ. ಹೆಂಗ್ ಹತ್ತಿದ್ದೀನಿ ಗೊತ್ತಿಲ್ಲ. Look at my hands. ಇಳಿಯೋದಂತೂ ಇನ್ನೂ ಕಷ್ಟ.
ಕುಡಿಯಕ್ ನೀರಿಲ್ಲ ಕಣ ಇಲ್ಲಿ ಗಣೇಶ.
ಸ್ಟೆಪ್ಸ್ ಅಂತ ಎಲ್ಲೂ ಇಲ್ಲ. ಎಲ್ರಿಗೂ ಅವಾರ್ಡ್ ಕೊಡಬೇಕು. ಟು ಬಿ ಫ್ರ್ಯಾಂಕ್, ಇದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕು, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಬೇಕು, ನಂಗೆ ಗೊತ್ತಿಲ್ಲ. But this is something else, something amazing. Oh my God, beautiful. ಅಲ್ಲಿ ಅಷ್ಟು ಬೆಟ್ಟದ ಮೇಲೆ ಹೋಗಿ ದೇವಸ್ಥಾನ, ದೇವಿ ಹೆಂಗ್ ಕೂತಿದ್ದಾಳೆ ಅಂತ ಅನ್ಸುತ್ತೆ. ಓ ಡ್ಯಾಮ್. ನಂಗ್ ಕೊಡು. ನೀನು ಕೆಳಗಿಂದ ಹತ್ಕೊಂಡ್ ಬಂದಿದೀಯಾ? ಕ್ಯೂಟಿ ಪೈ ಹಶುವಾಗಿದೆ ಅದಕ್ಕೆ.
ಹೊಟ್ಟೆ ಒಂಥರ ಸುಸ್ತಾಯ್ತದೆ.
ಸುಸ್ತಾಗಿದೆ. ಎಷ್ಟು ಸತಿ ನನಗೆ ಆಗಲ್ಲ ಅಂತ ಹತ್ತಿದ್ದೀನಿ ಗೊತ್ತಿಲ್ಲ, ಅಷ್ಟು ಕಷ್ಟ ಇದೆ.
ದೇವ್ರಿಗೋಸ್ಕರ ಈ ದಿಂಬಿಯನ್ನ ಸಹಿತ ಹಿಡ್ಕೊಂಡು ಹತ್ತುತ್ತಾರೆ ಮೇಲ್ಗಡೆ. ಏನಕ್ಕೆ? ಕೆಂಡ ಮಾಡ್ಲಿಕ್ಕೆ. ನಾವು ಹತ್ತದಲ್ಲದೆ ಇದಕ್ಕಿಂತ ದೊಡ್ಡ ದೊಡ್ಡ ದಿಂಬಿಗಳನ್ನ ತಗೊಂಡು ಹತ್ತಾ ಇದ್ರು ಅವಾಗಲೇ.
ಬೆಟ್ಟ ಹತ್ತುವಾಗಂತೂ ವ್ಯೂ ತುಂಬಾ ಚೆನ್ನಾಗಿರತ್ತೆ. ಆದರೆ ಅದನ್ನು ನೋಡೋಕ್ಕೆ, ಹಿಂದೆ ತಿರುಗಿ ನೋಡೋಕ್ಕೆ ಎಷ್ಟೋ ಸರ್ತಿ ಭಯ ಕೂಡ ಆಯಿತು ನನಗೆ. ಹಾಗೆ ಇನ್ನೊಂದು ವಿಷಯನ ಹೇಳಲೇಬೇಕು, ಜನರಿಗೋಸ್ಕರ, ಜನರ ಸೇಫ್ಟಿಗೋಸ್ಕರ ಪೊಲೀಸಿನವರು 2-3 ಸತಿ ಹತ್ತಿ ದಿನದಲ್ಲಿ ದಾರ ಕಟ್ಟಿ ಎಲ್ಲ ಸೇಫ್ಟಿ ಮಾಡಿದ್ದಾರೆ.
ಹ್ಯಾಟ್ಸ್ ಆಫ್. ಇಷ್ಟು ಹಗ್ಗ ಹಾಕಿ.
ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು.
ಬ್ರೋ, ನಾನಿಲ್ಲಿ ಸಿಕ್ಕಾಕೊಂಡಿದ್ದೀನಿ ಬ್ರೋ.
ಹತ್ತುವಾಗ ಎಕ್ಸೈಟ್ಮೆಂಟಲ್ಲಿ ನಾವು ಇಷ್ಟು ದೂರ ಹತ್ತಿದ್ದೀವಿ ಅಂತ ಬರಬೇಕಾದ್ರೆ ಅದು ಗೊತ್ತಾಗುತ್ತೆ. ನಾನು ಬರ್ತಾ ಇದ್ದೀನಿ, ಇಳಿತಾ ಇದ್ದೀನಿ, ಇಳಿತಾ ಇದ್ದೀನಿ, ಸಿಗ್ತಾನೇ ಇಲ್ಲ ದಾರಿ, ಇಷ್ಟು ದೂರ ನಡೆದ್ವಾ ಹೋಗಬೇಕಾದ್ರೆ ಅಂತ ಅನ್ನಿಸ್ತಾ ಇತ್ತು. ನಾನೇ ಇಷ್ಟು ಸುಸ್ತು ಪಡ್ತಾ ಇದ್ದೀನಿ ಹತ್ತಲಿಕ್ಕೆ, ನನಗಿಂತ ವಯಸ್ಸಾದವರು, ಇಳಿ ವಯಸ್ಸಲ್ಲಿರೋರು, ಕೆಲವೊಬ್ರಂತೂ ದಿಮ್ಮಿಗಳನ್ನು ಹಿಡ್ಕೊಂಡು ಹತ್ತುತ್ತಾ ಇದ್ರು, ಮಗುನ ತಗೊಂಡು ಹತ್ತೋರಿದ್ರು, ಸೀರೆ ಉಟ್ಕೊಂಡು ಹತ್ತುತ್ತಾ ಇದ್ರು. ಎಲ್ಲರನ್ನೂ ನೋಡಿ ಓ ನಾನು ಏನೂ ಇಲ್ಲ ಇಲ್ಲಿ ಇದ್ರು ಇವ್ರುಗಳ ಮುಂದೆ ಅಂತ ಕೂಡ ಅನಿಸಿದ್ದುಂಟು. ಹೀಗೆ ಎಲ್ಲ ಜನ ನಡೆಯೋ ದಾರಿಲೇ ನಡೆಯೋಣ ಅಂತಂದರೆ ತುಂಬ ಮಳೆಯಾಗಿ ಸ್ಲಿಪ್ಪರಿ ಆಗೋಗಿತ್ತು, ಹಾಗೆ ತುಂಬಾ ಜಾರ್ತಾ ಇತ್ತು. ಅಡ್ಡದಾರಿಯಲ್ಲಿ ತೋಟಗಳ ಮಧ್ಯೆ ಹೋಗೋಣ ಅಂತಂದರೆ ಲೀಚ್ಗಳ ಭಯ. ಒಟ್ಟಿನಲ್ಲಿ ಹತ್ತಿ ಇಳಿದಿದ್ದು ಒಂದು ಅದ್ಭುತ. ಹತ್ತಬೇಕಾದ್ರಂತೂ 1000 ಸತಿ ದೇವ್ರೇ ನೀನೇ ಕಾಪಾಡಬೇಕು ಅಂತ ಹೇಳ್ಕೊಂಡೆ ಹತ್ತಿದ್ದೀನಿ. ಇವತ್ತು ಒಟ್ಟು ನಾವೆಲ್ಲರೂ ನಡೆದಿರೋದು 16 ಕಿಲೋಮೀಟರ್ಗಳು.
My God, almost finishing point. Oops. Not experience, this is more than that. ನಿಜವಾಗ್ಲೂ ಸುಸ್ತಾಗೋಗಿದೆ. ಆ ಪೊಲೀಸ್ಗಳಿಗೆ ಅಲ್ಲಿ ಏನು ಕೆಲಸ ಮಾಡಿದಾರಲ್ಲ ಅವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಹೇಳಬೇಕು. 2-3 ಸತಿ ಹತ್ತಿ ಇಳಿದು ಹಗ್ಗ ಎಲ್ಲ ಕಟ್ಟಿದ್ದಾರೆ. ಆ ಹಗ್ಗಕ್ಕೆ ನಿಜವಾಗ್ಲೂ ನಂಗೆ ಹಗ್ಗದ ಮೇಲೆ ನಂಬಿಕೆ ಇರಲಿಲ್ಲ. 100,000 ಜನ ಹಗ್ಗ ಹಿಡ್ಕೊಂಡು ಎಳಿತಿದ್ರೆ ಯಾವ್ದು ಕಟ್ಟಿದ್ದಾರೆ ಇದನ್ನ ಅನ್ನೋ ಭಯ ಆಗ್ತಾ ಇತ್ತು. But very difficult path. ಎತ್ತಿನ ಭುಜಕ್ಕೆ ಏನಾದರೂ ಹೋಗಿದ್ರೆ ಅದ್ರ ಹತ್ರ ಅಷ್ಟಿದೆ ಇದು. Life time experience. ನಾನು ಮುಂಚೆನೂ ಇದನ್ನು ಹತ್ತುತ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ, ಇನ್ನು ಮುಂದೆನೂ ಹತ್ತುತ್ತೀನಿ ಅಂತ ಅನ್ಕೊಳ್ಳೋದಿಲ್ಲ. ಬಟ್ ಯಾವ ಒಂದು ಸತಿಗೆ ದೇವರ ದರ್ಶನ ಆಯಿತು. It was just amazing.
ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.